ಜಗಳಾಡೋ ಪರದಲ್ಲಿ ನಾನೇ ನಿಮ್ಗೆ ಹೋಗಿ ಬಾರೆ, ಅದು ಅವಶ್ಯಕತೆ ಇರಲಿಲ್ಲ, ಯಾಕಂದ್ರೆ ನೀವು ವಯಸ್ಸಲ್ಲಿ ದೊಡ್ಡವರು. ಅದನ್ನೆಲ್ಲ ನೆನೆಸ್ಕೊಂಡಾಗ ಸಿಕ್ಕಾಪಟ್ಟೆ ಬೇಜಾರಾಯ್ತದೆ. ತುಂಬಾ ಮನ್ಸಿಗೆ ನೋವು ಮಾಡ್ಬಿಟ್ಟಿದೀನಿ, ಸಾರಿ.
ಜೀವನನ ನಿಂತರ ತುಂಬಾ ಲೈಟ್ ಆಗು ತಗೊಂಡು ಎಂಜಾಯ್ ಕೂಡ ಮಾಡ್ಬೋದು. ಎಲ್ಲವೂ ಸೀರಿಯಸ್ ಆಗಿ ತಗೊಂಡ್ ಮಾಡ್ಬೇಕಂತಿಲ್ಲ. ಅಂಡ್ ಈ ವೇದಿಕೆಯಲ್ಲಿ ನಾನ್ ನಿನಗೆ thanks ಕೂಡ ಹೇಳ್ತೀನಿ, ನಿನ್ನಿಂದ ಒಂದು ಪಾಠ ನಾನು ಕಲ್ತಿದ್ದೀನಿ.
Hi, welcome to my YouTube channel. Bigg Boss ಕಡೆಯಿಂದ ಇವತ್ತಿನ ಎರಡನೆಯ ಪ್ರೋಮೋ ಬಂದಿದೆ. ಈ ಪ್ರೋಮೋದಲ್ಲಿ ಸ್ಪರ್ಧಿಗಳು ಮನಸ್ಸಿನ ಮಾತುಗಳು ಹೇಳುವ ಒಂದು ಆಕ್ಟಿವಿಟಿಯನ್ನ ಬಿಗ್ ಬಾಸ್ ನಡೆಸುತ್ತಿದ್ದಾರೆ ಅಂತ ಹೇಳ್ಬೋದು. ಸ್ಪರ್ಧಿಗಳು ತಮ್ಮ ಮನಸ್ಸಿನಲ್ಲಿರುವ ಗೊಂದಲಗಳಿಗೆ ಉತ್ತರ ಸಿಗುವ ಸಂದರ್ಭ ಅಂತ ಹೇಳ್ಬೋದು. ಗಿಲ್ಲಿ ಅಶ್ವಿನಿ ಅವರಿಗೆ ಏನು ಹೇಳಿದ್ದಾರೆ ಎಲ್ಲದರ ಬಗ್ಗೆ ನೋಡೋಣ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಹೌದು, ಬಿಗ್ ಬಾಸ್ ಏನು ಆಕ್ಟಿವಿಟಿ ಕೊಟ್ಟಿದ್ದಾರೆ, ಆ ಆಕ್ಟಿವಿಟಿಯಲ್ಲಿ ಗಿಲ್ಲಿ ಮತ್ತು ಅಶ್ವಿನಿ ಇವರಿಬ್ಬರ ಜಗಳದ ನಡುವೆ ಆಗಿರುವಂತಹ ಕೆಲವು ವಿಷಯಗಳ ಬಗ್ಗೆ ಗಿಲ್ಲಿ ಅವರು ಅಶ್ವಿನಿ ಅವರ ಮುಂದೆ ಕ್ಷಮೆ ಕೇಳ್ತಾ ಇದ್ದಾರೆ. ಮತ್ತೆ ಗಿಲ್ಲಿ ತಮ್ಮ ಮನಸ್ಸಿನ ಮಾತುಗಳನ್ನು ಹೇಳಿಕೊಳ್ಳುತ್ತಿದ್ದಾರೆ. ಅಂದ್ರೆ ಗಿಲ್ಲಿ ಹೇಳ್ತಾರೆ, ಜಗಳ ಆಡೋ ಸಂದರ್ಭದಲ್ಲಿ ನಿಮಗೆ ಹೋಗೇ ಬಾರೆ ಅಂತ ಬೈದಿರಬಹುದು, ಮತ್ತೆ ನೀವು ವಯಸ್ಸಿನಲ್ಲಿ ದೊಡ್ಡವರು, ನಾನು ಮಾತಾಡಿದ್ದು ತಪ್ಪು, ಹಾಗಾಗಿ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಮತ್ತೆ ನಾನು ಮನಸ್ಸಿಂದ ಯಾವತ್ತೂ ಬೈದಿಲ್ಲ, ಮಾತಿನ ಬರದಲ್ಲಿ ಹೇಳಿರಬಹುದು, ದಯವಿಟ್ಟು ಕ್ಷಮಿಸಿ ಅಂತ ಗಿಲ್ಲಿ ಹೇಳ್ತಾರೆ. ಮತ್ತೆ ಅಶ್ವಿನಿ ಅವರು ತಮ್ಮ ಮನಸ್ಸಿನ ಮಾತುಗಳನ್ನು ಗಿಲ್ಲಿ ಎದುರಿಗೆ ಹೇಳ್ತಾ ಇದ್ದಾರೆ. ಏನು ಅಂದ್ರೆ, ಯಾವುದೇ ಒಂದು ವಿಷಯವನ್ನ ಸೀರಿಯಸ್ ಆಗಿ ತಗೊಳ್ದೆ ನಿನ್ ತರ ಜೀವನನ ಲೈಟ್ ಆಗಿ ತಗೊಂಡು ಎಂಜಾಯ್ ಮಾಡ್ಕೊಂಡು ಇರ್ತೀಯಲ್ಲ, ಅದೇ ನನಗೆ ತುಂಬಾ ಇಷ್ಟ ಆಯ್ತು ಅಂತ ಹೇಳ್ತಾ ಇದ್ದಾರೆ. ನಾನು ನಿನ್ನ ನೋಡಿ ಒಂದನ್ನು ಅರ್ಥ ಮಾಡ್ಕೊಂಡೆ, ನಿನ್ ತರ ಸೀರಿಯಸ್ನೆಸ್ ಇಲ್ಲದೆ ಇರೋ ರೀತಿ ಇದ್ರೆ ಮನಸ್ಸು ಎಷ್ಟು ಹಗುರವಾಗಿರುತ್ತೆ. ನಿನ್ನಿಂದ ನಾನು ಒಂದು ಪಾಠ ಕಲಿತೆ, ಅಂದ್ರೆ ಯಾವಾಗ್ಲೂ ಸೀರಿಯಸ್ ಆಗಿರೋದು ಬದಲು ಖುಷಿಯಿಂದ ಎಲ್ಲವನ್ನು ಪಡೆಯಬಹುದು ಅಂತ ಹೇಳಿ, ಮತ್ತೆ ಇದೇ ವೇದಿಕೆಯಲ್ಲಿ ನಿನಗೆ thanks ಹೇಳ್ತಾ ಇದ್ದೀನಿ, thanks Gilli ಅಂತ. ಈ ರೀತಿ ಇವರಿಬ್ಬರ ನಡುವೆ ಜಗಳ ಆಗಿದ್ದು ಈಗ ಒಂದಾಗಿದ್ದಾರೆ ಅಂತ ಹೇಳ್ಬೋದು. ಮತ್ತೆ ಅವರ ಕೈಯಲ್ಲಿ ಲೆಟರ್ ಸಹ ಇರುತ್ತೆ. ಆ ಲೆಟರ್ ಏನೋ ಬರೆದಿದ್ದಾರೆ ಅಂತ ಅನ್ಸುತ್ತೆ. ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಏನಾಗಿದೆ ಎಲ್ಲವನ್ನು ಇಲ್ಲೇ ಬಿಟ್ಟು ಬಿಡೋಣ, ಮುಂದೆ ನಾನು ನೀನು ಒಳ್ಳೆ ಫ್ರೆಂಡ್ ಆಗಿ ಇರೋಣ ಅಂತ ಹೇಳ್ತಾ ಇದ್ದಾರೆ. ಈ ರೀತಿ ಈ ಆಕ್ಟಿವಿಟಿ ನಡೀತಾ ಇದೆ ಅಂತ ಹೇಳ್ಬೋದು. ಇದೇ ತರ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.